goa ಈ ಹೆಸರು ತಲೆಯಲ್ಲಿ ಬಂದರೆ ಸಾಕು, ನೆನಪಾಗೋದು clubs, parties, music festivals, friends and ಎಲ್ಲಿ ನೋಡಿದರೂ ಲಾಟ್ ಆಫ್ ಬಿಯರ್ ಬಾಟ್ಲಿಗಳು, ಹೌದಲ್ವಾ? ಹಾಗೆ ನಾನು ಈ ವರ್ಷವನ್ನು welcome ಮಾಡೋಕೆ ಮತ್ತು ಹಳೆ ವರ್ಷವನ್ನು ಬೀಳ್ಕೊಡೋಕೆ goa ಹೋಗಿದ್ದೆ. ಅದು solo ride ಮಾಡ್ತಾ. ಆ್ಯಕ್ಚುಲಿ goa ಹೋಗೋ ಪ್ಲ್ಯಾನ್ ಏನೂ ಇರಲಿಲ್ಲ. ಸಂಡೇ ಆಫೀಸ್ ರಜಾ ಇತ್ತು. ಬೆಳಗ್ಗೆ ಹನ್ನೊಂದರ ತನಕ ಸ್ವಲ್ಪ ಯೋಚನೆ ಮಾಡಿದೆ, ಏನು ಮಾಡೋದು ಅಂತ. ಕೆಲವೊಂದು ಫ್ರೆಂಡ್ಸ್ಗೂ ಕಾಲ್ ಮಾಡಿದೆ. ಎಲ್ಲರೂ ನಾನಿಲ್ಲ ನೀನಿಲ್ಲ, ಹ್ಞೂ solo ride ಆದರೂ ಮಾಡೋಣ ಅಂತ ಮಹಾರಾಷ್ಟ್ರ ಕಡೆಗೆ ಹೋದೆ. ಹೋಗ್ತಾ ಹೋಗ್ತಾ goa ಬೋರ್ಡ್ ಕಾಣಿಸ್ತು. ಯಾಕೆ goa ಹೋಗಬಾರ್ದು ಅಂತ ಮಧ್ಯದಲ್ಲೇ ನಿಂತು ಯೋಚನೆ ಮಾಡಿದೆ. ಹೋಗೋದು ಹೋಗ್ತಾ ಇದ್ದೀನಿ, ಯಾಕೆ ವಿಡಿಯೋನೂ ಮಾಡಬಾರ್ದು ಅಂತ solo ride ಕಥೆನ ನಿಮ್ಮ ಮುಂದೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನೋಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Vishu Patil and welcome back to my YouTube channel V S P. ದೋಸ್ತರ, ಹಳಿ ವರ್ಷನ ಕಳಿಯೋಕ ಹೊಸ ವರ್ಷನ ಪ್ರಾರಂಭ ಮಾಡೋಕ ಒಂದು ಯಾವುದೋ ಪ್ಲೇಸಿಗೆ ಹೋಗಬೇಕು ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡತ್ತಿದ್ನು. ಬಟ್ ಸಡನ್ನಾಗಿ ಒಂದು ಪ್ಲ್ಯಾನ್ ಮಾಡಿದ್ದೀನಿ. ಆ ಪ್ಲ್ಯಾನ್ನ ಹಿಡ್ಕೊಂಡು ಹೊಂಟಿದ್ದೀನಿ. ಸೊ ಒಂದು ವಿಡಿಯೋ ಮಾಡಬೇಕು ಅನಿಸಿತು, ಅದಕ್ಕೋಸ್ಕರ ಮಾಡಾಕತ್ತೀನಿ. ಇವಾಗ ಇಲ್ಲೆಲ್ಲೋ ಒಂದು ಚಂದಗಡದ ಅರಣ್ಯ ಪ್ರದೇಶ ಒಳಗೆ ನಿಂತಿದ್ದೇನು. ಇಲ್ಲಿಂದ ನಾನು goa ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡತ್ತೀನಿ. ಒಬ್ಬೇ ಇದ್ದೀನಿ, ನನ್ನ ಜೊತೆ ಯಾರೂ ಇಲ್ಲ. ಒಂದು moto vlog ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡತ್ತೀನಿ. ಸೊ moto vlog ಮಾಡ್ಕೋತ ಮಾಡ್ಕೋತ ನಾನು ನಿಮ್ಮ ಜೊತೆ ಮಾತಾಡ್ಕೋತ ಹೋಗೋಣ ಅಂತ. ಭಾಳ ಭಾರಿ ಐತ್ರಿ ಪ್ಲೇಸ. ಈ ಪ್ಲೇಸ್ ನೋಡೋಣ ವಿಡಿಯೋ ಮಾಡಬೇಕು ಅನಿಸ್ತು. ಇಲ್ಲಾಂದ್ರೆ ಒಬ್ಬ ಹೋಗಿ ಆರಾಮ್ ಅಲ್ಲೇ ಒಂದು ಸ್ವಲ್ಪ ಎಂಜಾಯ್ ಮಾಡಿ ಆಮೇಲೆ ವಿಡಿಯೋ ಮಾಡಿದ್ರೆ ಆಯಿತು ಅನ್ನತ್ತಿದ್ನಿ. ಬಟ್ ಈ ರೋಡ್ ನೋಡೋಣ ಮನಸ್ಸು ತಾಳಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡತ್ತೀನಿ. ಸೊ ಈ ಒಂದು ವಿಡಿಯೋನ ಎಂಜಾಯ್ ಮಾಡ್ರಿ ಅಂತ ಬನ್ನಿರಿ.
ಸೊ ವ್ಯೂ ಹೆಂಗೆ ಕಾಣ ಐತಿ ಏನೋ ನನಗೂ ಗೊತ್ತಿಲ್ಲ, ನೋಡೋಣ ಅಂತ. ವ್ಯೂದ ಏನು ಸ್ಪೆಷಾಲಿಟಿ ಐತಿ ಏನು ನನಗೂ ಗೊತ್ತಿಲ್ಲ, ಯಾವ ರೀತಿ ಈ ಒಂದು ವ್ಯೂ ನಿಮಗೆ ಕಾಣ ಐತಿ ಅಂತೇಳಿ ನೋಡೋಣ. ಇಲ್ಲೊಂದು ಸ್ವಲ್ಪ ಮುಂದೆ ತರವಿ ನೋಡ್ತೇನೆ.
ವ್ಯೂ ಚೆಕ್ ಮಾಡಿ ನೋಡೀನಿ ರೀ, ನನಗಂತೂ ಸೂಪರ್ ಕಾಣ ಐತಿ. ನಿಮಗೆ ಹೆಂಗೆ ಕಾಣ್ತೈತಿ ಮುಂದಿನ ವ್ಯೂವ ಅಂತೇಳಿ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ಮತ್ತು ಇವಾಗ ಮ್ಯಾಪು ಹಾಕಿದ್ದೇನೆ, ಇಲ್ಲಿ ನೆಟ್ವರ್ಕು ಇಲ್ಲ ಏನೂ ಇಲ್ಲ. ಮ್ಯಾಪ್ ಹಾಕಿದ್ದೇನೆ ರೀ. ರೆಡ್ಡಿ ಬೆಳಗಾವಿ ರೋಡ್ ಐತಿದ. ನಾನಿನ್ನೂ ಹೋಗೋದು ಎಂಬತ್ತೈದು ಕಿಲೋಮೀಟ್ರ್ ತೋರಿಸಾಯ್ತು ರೀ ಇನ್ನೂ ಇಲ್ಲಿಂದ. ಸೊ ಬರ್ರಿ ಈ ಒಂದು ಜರ್ನಿಯನ್ನು ಎಂಜಾಯ್ ಮಾಡೋಣ ಅಂತ. ಗಣಪತಿ ಬಪ್ಪ ಮೋರ್ಯಾ ದೇವ್ರ ಹೆಸರು ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ, ನೋಡುವ ಏನಾಗ್ತೈತಿ ಅಂತ. ಆಸರಾ ಗಡಿಂಗ್ಲ ಸಾವಂತವಾಡಿ. ನನಗೇನೋ ಹಾದಿ ತಪ್ಸಿತ್ತಿದ, ಯಾಕಂದ್ರೆ ನಾ ಬರಬೇಕಾಗಿದ್ದ ಈ ರೂಟ್ಲೆ, ಬಟ್ ನನಗೆ ತಂದಿದ್ದು ಈ ರೂಟ್ಲೆ. ತಪ್ಪಿತ್ತು, ಈ ಹಾದಿಲೇ ಬರಬೇಕಾಗಿತ್ತು. ಯಾಕೆ ತಪ್ಪಿತ್ತು ಏನ I don't know. Map ನೋಡ್ಕೊಂಡು ಬೈನು, ಗೂಗಲ್ ಅಕ್ಕ ಹೇಳಿದ್ಲು ಹಂಗೆ ಬೈನು, ಬಟ್ ಯಾಕೋ ಗೂಗಲ್ ಅಕ್ಕ ರಾಂಗ್ ಆಗಿ ಡೈರೆಕ್ಷನ್ ಮಾಡಿದಳು. ಇರಲಿ, ನಡೆಯುತ್ತೆ. ಏನೋ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ ತಗೋಬೇಕಲ್ಲ ಎಲ್ಲ.
ಮುಂಜಾನೆಯಿಂದ ಏನೂ ತಿಂದಿಲ್ಲ ರೀ. ಇವಾಗ ಜಸ್ಟ್ ಇದೆಲ್ಲಿ ಅಂಬೋಲಿ ಅಂತ, ಅಂಬೋಲಿ ಒಳಗೆ ಬಂದ ಸ್ವಲ್ಪ ಏನಾದರೂ ಆಮ್ಲೆಟ್ ತಿನ್ಬೇಕಂತೇಳಿ ಕೂತಿದ್ದೀನಿ. ಸೊ ಈ ಅಂಗಡಿ ಒಳಗೆ ಆಮ್ಲೆಟ್ ತಿನ್ನತ್ತೀನಿ ನೋಡ್ರಿ. ಇಲ್ಲಿಂದ ಆಮ್ಲೆಟ್ ಬ್ರೆಡ್ ತಿನ್ಕೊಂಡು ನಮ್ಮ ಮುಂದಿನ ಪಯಣ ನಮ್ಮ goa ಗೆ. ಅಲ್ಲಿಯೂ ಕೆಲವೊಬ್ಬರು ಸ್ಟೇಟಸ್ ನೋಡಿದೇನು, ನನಗೆ ಪರಿಚಯ ಇದ್ದವರು ಅಲ್ಲಿ ಹೋಗಿದ್ದಾರೆ. ನೋಡೋಣ ಅಂತ ಅಲ್ಲಿ ಹೋಗಿ ಸಿಗ್ತಾರೇನೋ ಅವ್ರು ಅಂತೇಳಿ ಕಾಲ್ ಮಾಡೋನು. ಇಲ್ಲಂತೂ ನೆಟ್ವರ್ಕೇ ಇಲ್ಲ ಯಾವುದು, ಒಂದು ಜಿಯೋ ಐತಿ, ನಾವು ಜಿಯೋದಾಗ ಬ್ಯಾಲೆನ್ಸು ಇಟ್ಟಿಲ್ಲ.
The sun is setting, don't trust your hearing. You made a monster, I'm your imposter. Go ahead and wander, but don't trust the water. I'm the nightmare of the deep.
ಆ್ಯಂಡ್ ಫೈನಲಿ ನಾನು goa ಕ್ಕೆ ಹೆಂಗೋ ಮಾಡಿ ಬಂದು ರೀಚ್ ಆದೆ. ರೀಚ್ ಆದ ತಕ್ಷಣ ಸ್ವಲ್ಪ ಸಮಯ ಈವ್ನಿಂಗ್ ಇತ್ತು, ಸೂರ್ಯ ಅಸ್ತ ಆಗೋ ಸಮಯ ಇತ್ತು. ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಕಡೆ ನೋಡಿ ಎಂಜಾಯ್ ಮಾಡಿದೆ. ಸಪ್ತಸಾಗರದ ಆಚೆಯಲ್ಲೋ ಮೂವಿನ ನೆನಪು ಮಾಡಿಕೊಂಡೆ. ಹಳೇಬ್ರು ಹೊಸಬ್ರು ಯಾರ್ಯಾರಿದ್ರು ಜೀವನದಲ್ಲಿ ಯಾರ್ಯಾರಿಲ್ಲ ಅವ್ರನ್ನೆಲ್ಲ ನೆನಪು ಮಾಡಿಕೊಂಡೆ. ಅಲ್ಲಿ ಹೋಗ್ತಾ ಇರೋ ಹಡಗಿನ ನೋಟವನ್ನು ನೋಡಿದೆ, ತುಂಬ ಇಷ್ಟ ಆಯಿತು. ಆಮೇಲೆ ಇಲ್ಲಿ ಬಂದಂತಹ ಜನಗಳು ಎಷ್ಟು ಎಂಜಾಯ್ ಮಾಡ್ತಾಯಿದ್ರು ಅಂದರೆ ಅವ್ರ ಜೀವನದಲ್ಲಿ ನೋವೇ ಇಲ್ಲ ಅನ್ನೋ ರೀತಿಯಾಗಿ ಎಂಜಾಯ್ ಮಾಡ್ತಾಯಿದ್ರು. ಅವರನ್ನು ನೋಡಿದೆ, ನಾನು ಖುಷಿಪಟ್ಟೆ. ಸ್ವಲ್ಪ ಸಮಯನ ನಾನು ಕಳೆದೆ. ಈವ್ನಿಂಗ್ ಟೈಮಲ್ಲಿ ಏನು ಮಸ್ತ್ ಲೊಕೇಶನ್ ಅಂತೀರ goa ಬಂದರೆ ಈ ಒಂದು ಟೈಮನ್ನು ನೀವು ಯಾವತ್ತೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ನೋಡ್ತಾ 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 ಟೈಮ್ ಹೇಗೋ ಹೆಂಗ್ತೋ ಆಯಿತು ಅರ್ಥನೇ ಆಗಲಿಲ್ಲ. ಆಮೇಲೆ ಶುರುವಾಯಿತು ನೋಡಿ ರಾತ್ರಿ ವೈಬ್. ರಾತ್ರಿ ಆದ ತಕ್ಷಣ ಇಲ್ಲಿ ಲೈಟ್ ಲೈಟ್ ಲೈಟ್, ಎಲ್ಲಿ ನೋಡ್ತೀರಾ ಅಲ್ಲಿ ಬರೀ ಲೈಟೇ ಕಾಣ್ತಾಯಿತ್ತು. ಸೂಪರ್. ಇಲ್ಲೆಲ್ಲ ಡೆಕೋರೇಷನ್ ನಡೀತಾ ಇದೆ ರಾತ್ರಿ ಹೊತ್ತಲ್ಲಿ. ಮಿಂಚಿಂಗ್ ಮಿಂಚಿಂಗ್ ಆಗಬೇಕಲ್ಲ ನೋಡಿ, ಇದು ಯಾವ ರೀತಿ ಲೈಟಿಂಗ್ ಮಾಡಿದಾರಂತೆ. ನಾನು ಲವರ್ಸ್ ಕಾರ್ನರ್ನಲ್ಲಿ ಅಂದರೆ ಕಲಂಗುಟ್ ಬೀಚ್ಗೆ ಹೋಗಿ ಮುಟ್ಟಿದ್ದೆ. ಅಲ್ಲಿ ಲವರ್ಸ್ ಕಾರ್ನರ್ ಅನ್ನೋ ಶಾಕ್ ಇದೆ. ಆ ಶಾಕ್ನಲ್ಲಿ ಇಷ್ಟು ಅದ್ಭುತವಾಗಿ ಡೆಕೋರೇಷನ್ ಮಾಡಿದರು ಅಂದರೆ ನಿಮ್ಮ ಲೈಫಲ್ಲಿ ಯಾವತ್ತೂ ಮರಿಬಾರ್ದಂತಹ ದಿನ ಆಗಬೇಕು, ಆ ರೀತಿ ಮಾಡಿದರು. ಲವರ್ಸ್ಗಳಿಗಂತೂ ಹೇಳಿ ಮಾಡಿಸಿದ ಜಾಗ ಇದು ಲವರ್ಸ್ ಕಾರ್ನರ್, ಕ್ಯಾಲೆಂಗುಟ್ ಬೀಚ್. ನೀವು ಹೋದರೆ ಒಮ್ಮೆ ಭೇಟಿ ಕೊಡಿ, ಸೂಪರಾಗಿರುತ್ತೆ. ಇದನ್ನೆಲ್ಲ ನೋಡ್ತಾ ನೋಡ್ತಾ ಒಂದು ಏಡಿನ ತಂದುಬಿಟ್ರು ನನ್ನ ಮುಂದೆ. ಅದನ್ನು ನೋಡಿದ ತಕ್ಷಣ ನನ್ನ ಹೃದಯ ಅಂತೂ ಡವ ಡವ ಅಂತ ಹೊಡ್ಕೋತ ಇತ್ತು. ಯಾಕಂದರೆ ಅಂಥವನ್ನೆಲ್ಲ ತಿಂತಾರ ಅಂತ ಜನ. ಅದಾದಮೇಲೆ ನಿಮಗೆಲ್ಲ ಗೊತ್ತೇ ಇದ್ದದಲ್ಲ, ಡ್ಯಾನ್ಸ್ ಪಾರ್ಟಿ, ಮ್ಯೂಸಿಕ್ ಫೆಸ್ಟಿವಲ್, ಹಬ್ಬ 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 ಹಬ್ಬ. goa ದ ನಿಜವಾದ ದಿನ ಶುರುವಾಗೋದು ಅಂದರೆ ರಾತ್ರಿಗೇನೆ. ಇಲ್ಲಿ ರಾತ್ರಿ ಇಷ್ಟೊಂದು ಜನ ಕೂಡ್ತಾರಲ್ಲ, ಅದು ಏನು ಕೇಳ್ತೀರಾ ನೋಡಿ. ಇಲ್ಲಿ ಡ್ಯಾನ್ಸು ಇವ್ರದ್ದು ಸೂಪರಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ನಾನು ಅವ್ರನ್ನ ನೋಡ್ತಾ ಎಂಜಾಯ್ ಮಾಡ್ತಾಯಿದ್ದೆ. ಸೋಲೋ ಸೋಲೋ ಒಬ್ಬನೇ ಹೋಗಿದ್ನಲ್ಲ, ಅದಕ್ಕೋಸ್ಕರ ಇವ್ರನ್ನ ನೋಡಿ ನಾನು ಖುಷಿ ಪಡ್ತಾಯಿದ್ದೆ. ಆ ಟೈಮ್ ಬಂತು ನೋಡಿ, ಹೊಸ ವರ್ಷ. ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷವನ್ನು goa ದಲ್ಲಿ ಇದ್ಕೊಂಡು, ಕಲಂಗುಟ್ ಬೀಚಲ್ಲಿ ಇದ್ಕೊಂಡು, ಆ ಆಕಾಶದಲ್ಲಿ ಮಿಂಚ್ತಾ ಇರೋ ಆ ಚಂದ್ರನನ್ನು ನೋಡ್ಕೊಳ್ತಾ, ಅಲ್ಲಿ ಹಾರ್ತಾ ಇರೋ ಪಟಾಕಿಗಳನ್ನು ನೋಡ್ತಾ ಏನು ಸೂಪರ್ ಇತ್ತು ಅಂತೀರಾ. My life's best experience ever. ಅದು ಒಬ್ಬನೇ ಕೂತ್ಕೊಂಡು ಇದನ್ನೆಲ್ಲ ನೋಡ್ತಾ ಇದ್ನಲ್ಲ, ಅದೊಂಥರ ವೈಬೇ ಬೇರೆ ಇತ್ತು, ಸಖತ್ತಾಗಿತ್ತು ಬಿಡಿ. ಅದೇನು ಹೇಳೋಕ್ಕೆ ಮಾತೇ ಇರಲಿಲ್ಲ, ಅಷ್ಟೊಂದು ಸೂಪರಾಗಿತ್ತು. ನೀವು ನೋಡಿ ಎಷ್ಟು ಸೂಪರಾಗಿ ಕಾಣ್ತಾ ಇದೆ ಅಂತ. ಹ್ಞೂ goa ಕಥೆಯನ್ನು ಮುಗಿಸುವಂತಹ ಸಮಯ. ನಾನೂ ಫುಲ್ ಟಯರ್ಡ್ ಆಗಿದ್ದೆ. ರಾತ್ರಿ ಒಂದು ಗಂಟೆ ಆಗಿತ್ತು. ಎಲ್ಲರೂ ಎದ್ದೋಗಿದ್ರು. ನಾನು ಕೂಡ ಮನೆಗೆ ಬರೋ ಪ್ಲ್ಯಾನ್ ಮಾಡ್ತಾಯಿದ್ದೆ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ, ನನ್ನ ಕತೆ ಹೇಗಿತ್ತು ಅಂತ ಹೇಳಿ. ಧನ್ಯವಾದಗಳು.